ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ರೌಡಿ ಶೀಟರ್ಸ್ ಏನಿದ್ದಾರೆ ಅವ್ರುಗಳದ್ದು ಒಂದು ಪರಿಶೀಲನೆ ಮತ್ತು ಪರಾಮರ್ಶೆ ನಡೀತಾ ಇದೆ. ಇತ್ತೀಚೆಗಷ್ಟೇ ಸುಮಾರು 370 ಜನ ರೌಡಿ ಶೀಟರ್ಸ್ಗಳದ್ದು ರೌಡಿ ಶೀಟ್ಗಳನ್ನು ಕ್ಲೋಸ್ ಮಾಡಲಾಗಿತ್ತು. ಕಾರಣ ಏನು ಅಂತಂದರೆ, ಅವರು 94, 95, 2000 ಆ ಒಂದು ಕಾಲಘಟ್ಟದಲ್ಲಿ ಅವ್ರ ಮೇಲೆ ಆಗಿದ್ದ ಕೇಸ್ ಮೇಲೆ ರೌಡಿ ಶೀಟರ್ಗಳನ್ನು ಉಳಿಸ್ಕೊಂಡಿದ್ದು. ಅದ್ರ ಜೊತೆಗೆ ಯಾರು ಇನ್ಯಾಕ್ಟಿವ್ ಇದ್ದಾರೆ, ಏಜ್ಡ್ ಆಗಿದ್ದಾರೆ, ಆಮೇಲೆ ಸನ್ನಡತೆಯಿಂದ ಇದ್ದಾರೆ, ಮುಖ್ಯವಾಹಿನಿಯಲ್ಲಿ ಜೀವನ ಮಾಡ್ತಾ ಇದ್ದಾರೆ, ಅವರೆಲ್ಲರದ್ದು ಸುಮಾರು ಒಟ್ಟು 370 ಜನರ ರೌಡಿ ಶೀಟನ್ನು ಕ್ಲೋಸ್ ಮಾಡುವಂಥದ್ದು ಮಾಡಿದ್ದೀವಿ. ಅಂದರೆ ಸರಿಸುಮಾರು ನಮ್ಮಲ್ಲಿ 1750 ಇತ್ತು. ಅದರಲ್ಲಿ 100 ಈ ವರ್ಷ ಹೆಚ್ಚುವರಿಯಾಗಿ ಓಪನ್ ಮಾಡಿದ್ದೀವಿ, ಯಾವ 307 ಸೇರಿದಂತೆ ಬೇರೆ ಬೇರೆ ಪ್ರಕರಣಗಳಿದ್ವು ಅದರಲ್ಲಿ. ಮತ್ತು 370ನ್ನು ನಾವು ಕ್ಲೋಸ್ ಮಾಡಿದ್ದೀವಿ. ಈಗ ಒಟ್ಟಾರೆ ಸುಮಾರು 1400 ರೌಡಿ ಶೀಟರ್ ನಮ್ಮಲ್ಲಿ ಇದ್ದಾರೆ. ಅವ್ರುಗಳಲ್ಲೂ ಕೂಡ ಭಾಳಷ್ಟು ಜನ ಯಾರು ರೌಡಿ ಶೀಟ್ ಇಟ್ಕೊಳೋಕ್ಕೆ ಅವಶ್ಯಕತೆ ಇಲ್ಲ ಅನ್ನೋಂಥವ್ರನ್ನ ಕೂಡ ಗುರುತಿಸುವಂಥ ಕೆಲಸ ನಡೀತಾ ಇದೆ. ಅದನ್ನು ಮುಕ್ತಾಯ ಮಾಡುವಂಥದ್ದು ಒಂದು ಕಡೆ ಮಾಡ್ತೀವಿ. ಅದ್ರ ಜೊತೆಗೆ ಒಂದೆರಡು ಘಟನೆಗಳು ಇತ್ತೀಚೆಗೆ ಏನು ನಡೀತು, ಅದರ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿ ರೌಡಿ ಶೀಟರ್ಗಳ ಮನೆಗೆ ನಾವು ಪರಿಶೀಲನೆ ಮಾಡಿ, ಎಲ್ಲೆಲ್ಲಿ ಅವ್ರ ಮನೆಗಳು ಸರ್ಚ್ ಮಾಡಬೇಕು ಅನ್ನೋ ಅವಶ್ಯಕತೆ ಬೀಳುತ್ತೆ ಅಲ್ಲೆಲ್ಲ ಸರ್ಚ್ ಮಾಡಿ ಒಟ್ಟು ಸುಮಾರು 1158 ಜನರನ್ನು ನಾವು ತಪಾಸಣೆಗೆ ಒಳಪಡಿಸಿದ್ದೇವೆ. 1158 ಜನರಲ್ಲಿ ಒಟ್ಟು 773 ಜನ ರೌಡಿ ಶೀಟರ್ಗಳು, 20 ಜನ ಡ್ರಗ್ ಪೆಡ್ಲರ್ಗಳು, 227 ಡ್ರಗ್ ಬಳಕೆದಾರರು, ಅಂದರೆ ಯಾರು ಹ್ಯಾಬಿಚುವಲ್ ಕನ್ಸ್ಯೂಮರ್ಸ್ ಇದ್ದಾರೆ ಅವರು, ಮತ್ತು 72 MOBಗಳು ಸೇರಿದಂತೆ ಒಟ್ಟು 1156 ಜನರನ್ನು ನಾವು ತಪಾಸಣೆಗೆ ಒಳಪಡಿಸಿದ್ದೀವಿ. ಆ ಒಂದು ಪ್ರೋಸೆಸ್ಸಲ್ಲಿ ಇಬ್ಬರ ಹತ್ರ ಮಾರಕಾಸ್ತ್ರಗಳು ಇದ್ದದ್ದು ಕಂಡುಬಂದು ಎರಡು ಆರ್ಮ್ಸ್ ಆ್ಯಕ್ಟ್ ಪ್ರಕರಣಗಳನ್ನು ನಾವು ಕಮಿಷನರೇಟ್ನ ಎರಡು ಪ್ರತ್ಯೇಕ ಠಾಣೆಗಳಲ್ಲಿ ದಾಖಲು ಮಾಡ್ಕೊಂಡಿದ್ದೇವೆ. ಮತ್ತು ಸುಮಾರು 80ಕ್ಕೂ ಹೆಚ್ಚು ಟೂ ವೀಲರ್ಗಳನ್ನು ನಮ್ಮವರು ವಶ ತಗೊಂಡು ಆ ಗಾಡಿಗಳು ಯಾರು ರೌಡಿ ಶೀಟರ್ಗಳು ಉಪಯೋಗಿಸ್ತಿದ್ದು, ಯಾರ ಹೆಸರಲ್ಲಿದೆ ಏನು ಅನ್ನುವಂಥದ್ದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲ ರೌಡಿ ಶೀಟರ್ಗಳು ಮತ್ತು MOB card holders, drug peddlers ಇವ್ರುಗಳ ಹತ್ರ ಇದ್ದಿದ್ದ ಮೊಬೈಲನ್ನು ಕೂಡ ಪರಿಶೀಲನೆ ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ. ಒಟ್ಟಾರೆಯಾಗಿ ಹುಬ್ಬಳ್ಳಿ ಧಾರವಾಡ ನಗರದಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆ ನಡಿಬಾರ್ದು ಮತ್ತು ಯಾರೂ ಈ ವೆಪನ್ ಉಪಯೋಗಿಸುವಂಥದ್ದು, ಚಾಕು ಚೂರಿ ಇರ್ಬೋದು, ಲಾಂಗ್ ಮಚ್ಚೆಗಳಿರ್ಬೋದು ಅಥವಾ ಬೇರೆ ಯಾವುದೇ ರೀತಿ ಮಾರಕಾಸ್ತ್ರಗಳನ್ನು ಉಪಯೋಗಿಸಬಾರ್ದು ಅನ್ನೋ ನಿಟ್ಟಿನಲ್ಲಿ ಮತ್ತು ಈ ರೌಡಿ ಆಸಾಮಿಗಳ ಚಟುವಟಿಕೆ ಅದರ ಮೇಲುಸ್ತುವಾರಿ ಮಾಡುವಂಥ ಉದ್ದೇಶದಿಂದ ಇದು ಠಾಣಾವಾರು ಮಾಡಿದ್ದಾರೆ. ಪ್ರತಿ ಸರಿ ನಾವು ನಮ್ಮ ಓಲ್ಡ್ CR ಗ್ರೌಂಡಲ್ಲಿ ಕರೆಸ್ಬಿಟ್ಟು ಅವ್ರಿಗೆ ತಿಳುವಳಿಕೆ ಹೇಳುವಂಥದ್ದು ಮತ್ತು ರೆಕಾರ್ಡ್ಸ್ ಅಪ್ಡೇಟ್ ಮಾಡ್ಕೊಳ್ಳುವಂಥದ್ದು, ಅಗತ್ಯ ಬಿದ್ದರೆ ಪ್ರಕರಣ ದಾಖಲು ಮಾಡುವಂಥದ್ದು ಮಾಡ್ತಾಯಿದ್ವಿ. ಆದರೆ ಈ ಸರಿ ಠಾಣಾ ಹಂತದಲ್ಲೇ ಮಾಡಿದ್ದಾರೆ. ಪ್ರತಿ ಠಾಣೆಯಲ್ಲಿ ಎಷ್ಟು ರೌಡಿ ಶೀಟರ್ ಇದ್ದಾರೆ, ಅದರಲ್ಲಿ ಒಂದು 60 to 70% surface ಆಗಿದ್ದಾರೆ. ಈ ರೌಡಿ ಶೀಟರ್ಗಳು ಕೆಲವು ಸರಿ ಏನಾಗುತ್ತೆ, ಈ ಥರ ರೌಡಿಗಳು ಮನೆಗಳು ಚೆಕ್ ಮಾಡ್ತಾರೆ ಅಥವಾ ರೌಡಿ ಶೀಟರ್ಗಳನ್ನ ಪರಿಶೀಲನೆ ಮಾಡ್ತಾರೆ, ಪೆರೇಡಿಗೆ ಕರೀತಾರೆ ಅಂತಂದಾಗ ಕೆಲವರು ನಾಪತ್ತೆ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಅಂಥವ್ರನ್ನ ಕೂಡ ಅವ್ರ ಆ್ಯಕ್ಟಿವಿಟಿಯನ್ನು ವಾಚ್ ಮಾಡಲಿಕ್ಕೆ ಹೇಳಿದ್ದೀನಿ. ಮತ್ತು ಸುಮಾರು 100ಕ್ಕೂ ಹೆಚ್ಚು ಜನ ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದಾರೆ, ಅಂದರೆ ಜೆಸಿಲಿ ಇದ್ದಾರೆ. ಅವ್ರುಗಳದ್ದು ಕೂಡ ಮಾಹಿತಿಯನ್ನು ಕಲೆ ಹಾಕುವಂಥದ್ದು ಮತ್ತು ಪ್ರಮುಖ ಪ್ರಕರಣಗಳಲ್ಲಿ ಜೈಲಲ್ಲಿ ಇರುವಂಥ ಆರೋಪಿಗಳು ಯಾರಿದ್ದಾರೆ, ಅವ್ರನ್ನ ಯಾರು ಭೇಟಿ ಮಾಡ್ತಾರೆ, ಯಾವ ಕಾರಣಕ್ಕೆ ಭೇಟಿ ಮಾಡ್ತಾರೆ, ಅದನ್ನು ಕೂಡ ಪರಿಶೀಲನೆ ಮಾಡುವಂಥ ಕೆಲಸ ಮಾಡ್ತಾರೆ.
ಸರ್, ಈಗ ಮೊನ್ನೆ ನಡೆದ ಗ್ಯಾಂಗ್
Altaj Party Hall, Keshapur Circle, Hubli अब आपके लिए फराहम करता है एक मियारी पार्टी हॉल की सहूलत। अल्ताज होटल में मुख्तलिफ मगर लजीज खानों के अलावा अब आप अल्ताज पार्टी हॉल का भी फ़ायदा उठा सकते हैं। आपके प्रोग्रामों को खुसूसी और यादगार बनाने के लिए सबसे बेहतरीन इंतखाब सिर्फ और सिर्फ अल्ताज पार्टी हॉल। शादी ब्याह, birthday, school college get together, business seminars, conferences और बिजनेस मीटिंग्स के अलावा और बहुत कुछ कर सकते हैं इस पार्टी हॉल में। आज ही आइए अल्ताज पार्टी हॉल।
मज़ीद तफसीलात के लिए राबिता करें एजाज़ अहमद व्यापारी से 9986143175।